ನಿಮ್ಮ ಚಾನಲ್ ಮುಖಾಂತರ ಬಂದವರಿಗೆ ತುಂಬ ಕಡಿಮೆ ರೇಟಲ್ಲಿ ನಾವು ಹಾಕಿ ಸರ್. ಇಲ್ಲೇ ತಯಾರು ಮಾಡಿದ್ರೆ ನಾವು ಕ್ವಾಲಿಟಿ ಈ ಥರ ತೋರಿಸ್ಬಿಟ್ಟೆ ಕೊಡ್ತೀವಿ ಸರ್ ರೈತರಿಗೆ. 140 ಕೆಜಿ ಆದ್ರೂ ಒಂದು ಪೀಸ್ ಏನು ಜಗ್ಗಲ್ಲ. 4 ಜನ ನಿಂತ್ಕೊಳ್ತೆ ಏನು ಒಂದು ಚೂರು ಸೇಕ್ ಆಗೋದಿಲ್ಲ ನೋಡಿ ಸರ್. ಯಾವುದೇ ರೀತಿ ಬೆಂಡಾಗಲ್ಲ. ಜೋರಾಗಿ ಹೊಡಿತೀನಿ ನೋಡಿ, ಹೊಡೆದು ತೋರಿಸ್ತೀವಿ. ಹಾಂ ಹಾಂ, ಯಾರು ಹೊಡೆದೋಗಿ ಬ್ರೇಕ್ ಆಗಿದೆ ಅಂತ ಯಾವ ಕಸ್ಟಮರು ಬಂದೇ ಇಲ್ಲ ನಮ್ಮ ಹತ್ರ ಸರ್. ಇದು ಮಿನಿಮಮ್ 10 ವರ್ಷ ಬಾಳಿಕೆ ಬರುತ್ತೆ ಸರ್. ರೈತರುಗಳು ಇಲ್ಲೇ ಬಂದು ಅವರೇ ಬಂದು ತಗೊಂಡು ಹೋಗ್ತಾರೆ ಸರ್. ದೂರದವ್ರಿಗೆ ಬಂದರೆ ಟ್ರಾನ್ಸ್ಪೋರ್ಟ್ಗೆ ಹಾಕ್ಬಿಟ್ಟು ಇದು ಮಾಡ್ಕೊಡ್ತೀವಿ ಸರ್. ಕೇರಳ ಬರ್ತಾರೆ, ಮತ್ತು ಆಂಧ್ರದವ್ರು ಬರ್ತಾರೆ, ತಮಿಳ್ನಾಡವ್ರು ಬರ್ತಾರೆ, ಕರ್ನಾಟಕದಲ್ಲಿ 4 ಸ್ಟೇಟಲ್ಲಿ ನಾವು ಜಾಸ್ತಿ ಇದು ಮಾಡ್ತಾಯಿದ್ದೀವಿ
ಇದು ಸ್ವಲ್ಪ ಕಡಿಮೆ ಇದೆ, ಇದು ಸ್ವಲ್ಪ ಥಿಕ್ನೆಸ್ಸು ಜಾಸ್ತಿ ಇದೆ.
ಸರ್. ನಮ್ಮಲ್ಲಿ 2,000ರಿಂದ 2,500 ಪೀಸು ಪರ್ ಡೇ ಪ್ರೊಡಕ್ಷನ್ ಆಗುತ್ತೆ ಸರ್. ಕುರಿ ಮತ್ತು ಮೇಕೆಗಳು ಮೇವು ಹಾಕೋದಕ್ಕೆ ಬೇಷನ್ ರೆಡಿ ಮಾಡ್ತಾ ಇದ್ದೀವಿ. ಮಾರ್ಕೆಟಲ್ಲಿ ಡೀಲರ್ಗಿಂತ ಕಡಿಮೆ ರೇಟಲ್ಲಿ ನಾವು ಫ್ಯಾಕ್ಟ್ರಿಯಿಂದಲೇ ಡೈರೆಕ್ಟಾಗಿ ರೈತರುಗಳು ಕೊಡ್ತಾ ಇದ್ದೀವಿ ಸರ್.
ಚೆನ್ನಾಗೈತೆ ಕ್ವಾಲಿಟಿ, ಅದಕ್ಕೆ ಇಲ್ಲಿ ಬುಕ್ ಮಾಡಿ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೀವಿ.
ನಮ್ಮಲ್ಲಿ ಕುರಿ ಮತ್ತು ಮೇಕೆ ಸಾಕುಗಳು ಮ್ಯಾಟ್ಗಳು ತಯಾರು ಮಾಡ್ತೀವಿ. ಇದು ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇರೋದು. ಅದು ನೋಡಿ, ಇಲ್ಲಿ ಮೇನ್ ರೋಡಲ್ಲಿ ಬಂದರೆ HP petrol bunk ಸಿಕ್ಕುತ್ತೆ.
ಓಕೆ, ಇದೇ ಪೆಟ್ರೋಲ್ ಬಂಕ್.
ಇದೇ ಪೆಟ್ರೋಲ್ ಬಂಕು.
ಓಕೆ
ಇದ್ರ ಆಪೋಸಿಟ್ ಬಂದರೆ ನಮ್ಮ ಫ್ಯಾಕ್ಟ್ರೀಸ್ ಇದೆ ನೋಡಿ ಸರ್.
ಓಕೆ, ಇದೇ ಫ್ಯಾಕ್ಟ್ರಿನಾ?
ಇದೇ ಫ್ಯಾಕ್ಟ್ರಿ ಸರ್.
ಓಕೆ
ಬನ್ನಿ ಸರ್. ಚಿಕ್ಕಬಳ್ಳಾಪುರದಲ್ಲಿ ಯೂನಿಟಲ್ಲಿ ಇದೆ. ಯೂನಿಟಿಂದ ನಾನು ಮಾತಾಡ್ತಾ ಇದ್ದೀನಿ ಇವಾಗ. ಇಲ್ಲಿನೂ ಸೇಮ್ ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ. ಅದನ್ನು ರೈತರಿಗೂ ಕೊಡ್ತಾ, ಡೈರೆಕ್ಟಾಗಿ ಇಲ್ಲಿ ಬಂದವರು ರೈತರಿಗೂ ಸಪ್ಲೈ ಮಾಡ್ತೀವಿ ಮತ್ತು ಮಾರ್ಕೆಟ್ಗೂ ಕೊಡ್ತಾ ಇದ್ದೀವಿ. ಅದನ್ನು ರೈತರು ನಮ್ಮ ಹತ್ರನೇ ಬರಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನು ಇದು ಮಾಡ್ತಾ ಇದ್ದೀವಿ ಸರ್.
ಸರ್, ರೈತರುಗಳು ಇಲ್ಲೇ ಬಂದು ತಗೊಳ್ಬೋದಾ?
ಹೌದು, ತಗೊಳ್ಬೋದು ಸರ್. ಒಂದು ಪೀಸ್ ತಗೊಳ್ಳೋರು ಕರಿತೀವಿ, 10 ಪೀಸ್ ತಗೊಳ್ಳೋನು ಕೊಡ್ತಾ ಇದ್ದೀವಿ. ಮತ್ತು ಕರ್ನಾಟಕ ಅಲ್ದಲೇ ಕೇರಳ, ತಮಿಳ್ನಾಡು, ಆಂಧ್ರದವರು ಜಾಸ್ತಿ ತಗೊಳ್ತಾರೆ ಸರ್.
ಏನೇನು ಸೈಜಲ್ಲಿ ತಯಾರು ಮಾಡ್ತೀರಾ ಸರ್?
ಸರ್, ನಮ್ಮಲ್ಲಿ 4 ಸೈಜಲ್ಲಿ ತಯಾರು ಮಾಡ್ತೀವಿ ಸರ್. 1 ಅಡಿಗೆ 2 ಅಡಿ.
ಓಕೆ,
ಒಂದು ನೋಡಿ, ಇದು ಬಂದ್ಬಿಟ್ಟು 1 ಅಡಿಗೆ 2 ಅಡಿ. ಇದ್ರ ಮೇಲೆ ನೋಡಿ ವೆಯ್ಟ್ ಹತ್ತು ನಿಲ್ಲಿಸ್ತೀನಿ. ಹತ್ತಪ್ಪ ನೋಡಿ ಸರ್, ಇವರು ಒಬ್ಬರು 60 ಕೆಜಿ ಇದ್ದಾರೆ, ಒಬ್ಬರು 70 ಕೆಜಿ ಇದ್ದಾರೆ. 140 ಕೆಜಿ ಆದ್ರೂ ಒಂದು ಪೀಸ್ ಏನು ಜಗ್ಗಲ್ಲ.
ಓಕೆ, ಅಷ್ಟು ವೆಯ್ಟ್ ತಡೆಯುತ್ತೆ.
ಹಾಂ, ತಡೆಯುತ್ತೆ ಸರ್. ಹೌದು ಸರ್.
ಅಷ್ಟು ಕ್ವಾಲಿಟಿಯಾಗಿ ಇಲ್ಲಿ ರೆಡಿ ಆಗುತ್ತೆ.
ಕ್ವಾಲಿಟಿ ಇಲ್ಲೇ ತಯಾರು ಮಾಡಿದ್ರೆ ನಾವು ಕ್ವಾಲಿಟಿ ಈ ಥರ ತೋರಿಸ್ಬಿಟ್ಟೆ ಕೊಡ್ತೀವಿ ಸರ್ ರೈತರಿಗೆ. ಹೌದು ಸರ್.
ಇದೇ ಕ್ವಾಲಿಟಿಲಿ ಬೇರೆ ಯಾವ ಯಾವ ಸೈಜ್ ಇದೆ ಸರ್?
ಸರ್, ಇನ್ನೂ 3 ಸೈಜ್ ಇದೆ ಸರ್.
ತೋರಿಸ್ಬೋದಾ?
ಹಾಂ, ತೋರಿಸ್ತೀವಿ ನೋಡಿ ಸರ್ ಇವಾಗಲೇ. ಹಾಂ, ಇದು ಒಂದು ಕಾಲಿಗೆ 2 ಅಂತ ಸರ್. ಇದು ನೋಡಿ ಸರ್.
ಬಾಪ.
ಹಾಂ, ಸೇಮ್ ಇದನ್ನು ಅದೇ ಥರ ಕೆಪಾಸಿಟಿ ಇದೆ ಸರ್. ಇದ್ರ ಮೇಲೂ ಲಾರಿ ಹತ್ಸಿರೂ ಏನೂ ಆಗೋದಿಲ್ಲ,
ಬಟ್
ಲಾರಿ ಹೋದ್ರು
ಲಾರಿ ಹೋದ್ರೂ ಏನಾಗಲ್ಲ ಸರ್.
ಫ್ಲೆಕ್ಸಿಬಲ್ ಆಗುತ್ತೆ ಸರ್.
ಮತ್ತು ಇನ್ನೊಂದು ಸೈಜ್ ಇದೆ ಸರ್. ಇದು 1.5ಗೆ 2 ಸರ್. ನೋಡಿ ಸರ್, ಹತ್ತಪ್ಪ ನೋಡಿ ಸರ್. 3 ಜನ ನಿಂತ್ಕೊಂಡ್ರು ಏನು ಸೇಕ್ ಆಗೋದಿಲ್ಲ. 4 ಜನ ನಿಂತಿದ್ದೀವಿ, ಯಾವುದು ಏನು ಪೀಸ್ಗಳು ಬ್ರೇಕ್ ಆಗೋದಿಲ್ಲ. ಮಿನಿಮಮ್ ಕ್ಯಾಂಟ್ರ್ ಗಾಡಿ ಹಚ್ಚಿದ್ದೀವಿ, ಏನು ಮುರಿದೋಗೋದಿಲ್ಲ ಸರ್. ಇನ್ನೊಂದು ಸೈಜ್ ಇದೆ ನೋಡಿ ಸರ್. ಇದು ನೋಡಿ ಸರ್, 2ಕ್ಕೆ 2 ಇದು.
ಇದು ನೋಡಿ ಸರ್, ಪುನಃ ನಾಲ್ಕು ಜನ ನಿಂತ್ಕೊಳ್ತೆ, ಏನು ಒಂಚೂರು ಸೇಕಾಗೋದಿಲ್ಲ ನೋಡಿ ಸರ್,
ನಾಲ್ಕು ಮೂಲೆಯಲ್ಲಿ ನಿಂತರೂ ಏನೂ ಆಗಲ್ಲ, ಕಟ್ ಆಗಲ್ಲ.
ಏನಾಗಲ್ಲ. ಅದು ನಾಲ್ಕು ಜನ ನಿಂತ್ಕೊಂಡ್ರು ಒಂಚೂರು ಸೇಕಾಗೋದಿಲ್ಲ ಇದು ಪೀಸು.
ಸರ್, ನಿಮ್ಮ ಕಂಪ್ನಿಲೇ ತಯಾರು ಮಾಡಿರೋದ್ರಿಂದ ಅಷ್ಟು ಕ್ವಾಲಿಟಿಯಾಗಿ ನೀವು ತಯಾರು ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು ಹೌದು. ನಾವೇ ಇಲ್ಲಿ ಬಂದು ರೈತರುಗಳಿಗೆ ಡೆಮೋ ಮಾಡಿ ತೋರಿಸ್ಬಿಟ್ಟೆ ಪೀಸ್ಗಳು ಸಪ್ಲೈ ಮಾಡ್ತೀವಿ ಸರ್. ಬೇರೆ ಯಾವುದೇ ಮೆಟೀರಿಯಲ್ ಮಿಕ್ಸ್ ಮಾಡೋದಿಲ್ಲ. ಬಟ್ ನಾವೇ ಇಲ್ಲಿ ಮೆಟೀರಿಯಲ್ ತಯಾರು ಮಾಡ್ಕೊಂಡು ನಾವೇ ಮಾಡಿಬಿಟ್ಟು ಪ್ರೊಡಕ್ಷನ್ ಮಾಡೋದು. ಅದರಿಂದ ನಮ್ಮದು ಒಳ್ಳೆ ಕ್ವಾಲಿಟಿ ಸಿಗ್ತಾಯಿದೆ ಸರ್. ಬೇರೆ ಮೆಟೀರಿಯಲ್ಸ್ ಎಲ್ಲ ಮಿಕ್ಸ್ ಮಾಡಿ ಒಡೆದೋಗೋದೆಲ್ಲ ಬರುತ್ತೆ, ಅದಕ್ಕೋಸ್ಕರ ನಾವು ಮಿಕ್ಸ್ ಮಾಡೋದಿಲ್ಲ. ಅದರಿಂದ ರೈತರು ಚೆನ್ನಾಗಿರಬೇಕು. ಇನ್ನೂ ಒಬ್ಬರಿಂದ ತಗೊಂಡೋಗಿ ಇನ್ನೊಬ್ರಿಗೆ ಹೇಳ್ಕೊಂಡ್ರೆ ಅವರಿಂದ ನಮಗೆ ಜನಗಳು ಬರ್ತಾರೆ. ಅದರಿಂದ ನಾವು ಒಳ್ಳೆ A1 quality material ಹಾಕ್ತೀವಿ ಸರ್. ನಾವು ಸೈಜ್ ಬೇರೆ ಬೇರೆ ಇದೆ, ಬಟ್ ಒಂದೇ ಕ್ವಾಲಿಟಿ ಮೆಟೀರಿಯಲ್ ಹಾಕ್ತೀವಿ ಸರ್ ಎಲ್ಲದಕ್ಕೂ. ಅವರು ಕಸ್ಟಮರ್ಗೆ ಯಾವ್ದು ಬೇಕೋ ಆ ಪೀಸ್ಗಳು ತಗೊಂಡು ಹೋಗ್ಬೋದು ಸರ್.
ಯಾವುದು ಜಾಸ್ತಿ ಮೂವಿಂಗಲ್ಲಿ ಇದೆ ಸರ್? ಯಾವ ಸೈಜ್ ಮೂವಿಂಗ್ ಇದೆ?
ಸರ್ ಸರ್ ಎಲ್ಲದೂ ಹೋಗ್ತಾ ಇದೆ. ಜಾಸ್ತಿ ಮೂವಿಂಗು 1 ಅಡಿ 2 ಅಡಿ ಮತ್ತು 2 ಅಡಿ 2 ಅಡಿ ಜಾಸ್ತಿ ಮೂವಿಂಗ್ ಇದೆ ಸರ್.
ಹೋಲ್ಸೇಲಾಗಿ ನೀವು ಕೊಡ್ತಾ ಇರೋದ್ರಿಂದ ಏನು ಪ್ರೈಸ್ ಇದೆ ಸರ್?
ಸರ್ ಮಾರ್ಕೆಟ್ಗೂ ನಾವು ಕೊಡ್ತೀವಿ, ಕರ್ನಾಟಕದಲ್ಲಿ ಎಲ್ಲ ಕಡೆ ಬಂದು ತಗೊಂಡು ಹೋಗ್ತಾರೆ. ನಾವು ಮಾಡ್ತೇವೆ, ನಾವು ಮಾಡ್ತೀವಿ ಅಂತ ಬರ್ತಾರೆ.
ಸರ್, ಆಂಧ್ರ, ತಮಿಳ್ನಾಡು, ಕೇರಳ.
2x2 mat ಮೇಲೆ ನಿಂತಿದ್ದಾರೆ, 4 ಜನ ನಿಂತಿದ್ದಾರೆ ಒಂದೇ ಒಂದೇ ಮ್ಯಾಟ್ ಮೇಲೆ. ನೋಡಿ 300 kg weight ಇದ್ದಾರೆ 4 ಜನದಿಂದ. ನೋಡಿ ಶೇಕ್ ಮಾಡ್ತಾರೆ ನೋಡಿ, ಯಾವುದೇ ರೀತಿ ಬೆಂಡಾಗಲ್ಲ, ಕಟ್ಟಾಗೋದಿಲ್ಲ
ಕಟ್ಟಾಗಲ್ಲ. ಓಕೆ,
ನೋಡಿ ಸರ್,
ಸರ್. ನೋಡಿ ಸರ್, ಹೌದು ಹೌದು ಸರ್.
ಅಷ್ಟು ಕ್ವಾಲಿಟಿಯಲ್ಲಿ ತಯಾರು ಮಾಡ್ತಾರೆ.
4 ಜನನ ಜಂಪ್ ಮಾಡಿದ್ರೆ ಏನಾಗೋದಿಲ್ಲ ಪೀಸ್ ಸರ್. ನಿಮ್ಮ ಮುಂದೆ ಇಳಿರಪ್ಪ, ಇಲ್ಲ ಇನ್ನೊಂದು ಪೀಸ್ ಕೊಡಿ ಇಲ್ಲಿ ಸರ್. ಇದು ನೋಡಿ 2 ಅಡಿ 2 ಪೀಸು ಕ್ಯಾಂಟ್ರ್ ಹತ್ತಿರ ಏನಾಗಲ್ಲ. ಇಷ್ಟು ನೋಡಿ ಜೋರಾಗಿ ಹೊಡಿತೀನಿ ನೋಡಿ, ಯಾವುದೇ ಕಾರಣಕ್ಕೂ ಪೀಸ್ ಒಡೆದೋಗೋದಿಲ್ಲ ಸರ್. ಎಲ್ಲ ಪೀಸ್ಗಳು ಹೊಡೆದು ತೋರಿಸ್ತೀವಿ. ಯಾವುದೇ ಬ್ರೇಕ್ ಆದ್ರೂ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ ಬೇಕಾದರೆ.
ಆದರೆ
ಕಟ್ಟಾದರೆ ಇಲ್ಲೇ ನಿಮ್ಮ ಮುಂದೆನೇ ಬೇಕಾ, ನೀವು ಕಸ್ಟಮರ್ ಬಂದಲ್ಲೂ ಡೆಮೋ ಮಾಡಿ ತೋರಿಸ್ತೀವಿ, ಈಗಲೂ ಮಾಡ್ತಾಯಿದ್ದೀವಿ ನೋಡಿ ಬೇಕಾದರೆ. ಹಾಂ ಹಾಂ,
ನೋಡಿ ಸರ್, ಇದು 1/2.
ಯಾವುದೇ ಪೀಸು ಬ್ರೇಕ್ ಆಗಿದೆ ಅಂತ ಒಬ್ಬರು ಕಸ್ಟಮರು ಬಂದಿಲ್ಲ.
ಓಕೆ, ಯಾರು ರಿಪ್ಲೇಸ್ಮೆಂಟ್ ತಂದು.
ಹೌದು, ರೀಪ್ಲೇಸ್ಮೆಂಟ್ಗೆ ಅಂತ ನಾವು ಒಂದು ಪೀಸು ಕೊಟ್ಟೇ ಇಲ್ಲ ಬಿಡಿ ಅವರಿಗೆ. ಯಾರು ಒಡೆದೋಗಿ ಬ್ರೇಕ್ ಆಗಿದೆ ಅಂತ ಯಾವ ಕಸ್ಟಮರು ಬಂದೇ ಇಲ್ಲ ನಮ್ಮ ಹತ್ರ. ಹೌದು ಸರ್, ಇದು ಮಿನಿಮಮ್ 10 ವರ್ಷ ಬಾಳಿಕೆ ಬರುತ್ತೆ ಸರ್, 10 ವರ್ಷ.
ಓಕೆ, ಎಷ್ಟು ವರ್ಷ ಹಂಗಾರೆ ಸರ್ ಬಾಳಿಕೆ ಬರುತ್ತೆ ಇದು? 10 ವರ್ಷ.
ಆಮೇಲೆ ಕಲರ್ ಚೇಂಜ್ ಆಗೋದು, ಆವಾಗಲೂ ಬ್ರೇಕ್ ಆಗಲ್ಲ, ಕಲರ್ ಮಾತ್ರ ಚೇಂಜ್ ಆಗ್ಬೋದು ಅಷ್ಟೇ
ಓಕೆ, ಯಾವ ಥರ ಇಂಟರ್ಲ್ಯಾಕ್ ಮಾಡೋದು ಸರ್ ಇದು?
ಸರ್. ಒಂದಕ್ಕೊಂದು ಇಲ್ಲಿ ಲಾಕ್ ಆಗುತ್ತೆ, ಆ ಸೈಡಲ್ಲಿ ಆಂಗಲ್ ಬರುತ್ತೆ, ಮತ್ತು ಜಾಯಿಂಟ್ಗಳು ಇಲ್ಲಿ ಒಂದಕ್ಕೊಂದು ಆಚೆ ಓಡಾಡ್ ಬರುತ್ತೆ, ಇಲ್ಲಿ ಲಾಕ್ ಆಗುತ್ತೆ ಸರ್.
ಓಕೆ, ಲಾಕ್ ಏನೋ ಕಟ್ಟಾಗಲ್ವ ಸರ್ ಅದು?
ಹೌದು ಸರ್. ಇಲ್ಲ ಇಲ್ಲ, ಯಾವುದು ಸೈಡಲ್ಲಿ ಆಂಗಲ್ ಇರೋದ್ರಿಂದ ಇದು ಮುಂದೆ ಆ ಕಡೆ ಈ ಕಡೆ ಜರುಗಬಾರ್ದು ಅನ್ನೋದಕ್ಕೆ ಮಾತ್ರ ಲಾಕ್ ಅಷ್ಟೇ, ಯಾವುದೇ ರೀತಿ ಕಟ್ಟಾಗಲ್ಲ ಸರ್. ವೆಯ್ಟ್ ಬಂದ್ಬಿಟ್ಟು ಈ ಕಡೆ ಈ ಕಡೆ ಎರಡು ಕಡೆ ಬೀಳ್ತಾ ಇದೆ.
ಮ್ಯಾಟ್ಗಳು ಮಾತ್ರ ನೀವು ಕೊಡುವಂಥದ್ದು, ಇಲ್ಲಾಂದರೆ ನೀವೇ ತಗೊಂಡು ಫಿಟ್ ಮಾಡಿಕೊಡ್ತೀರಾ ಸರ್?
ಮ್ಯಾಟ್ ಮಾತ್ರ ತಯಾರು ಮಾಡೋದು, ರೈತರುಗಳು ಇಲ್ಲೇ ಬಂದು ಅವರೇ ಬಂದು ತಗೊಂಡು ಹೋಗ್ತಾರೆ ಸರ್. ದೂರದವ್ರಿಗೆ ಬಂದರೆ ಟ್ರಾನ್ಸ್ಪೋರ್ಟ್ಗೆ ಹಾಕ್ಬಿಟ್ಟು ಇದು ಮಾಡಿಕೊಡ್ತೀವಿ ಸರ್.
ಯಾವ ಥರ ಟ್ರಾನ್ಸ್ಪೋರ್ಟ್ ಕೊಡ್ತೀರಾ ಸರ್ ನೀವು ದೂರದವ್ರಿಗೆ?
ಸರ್ ದೂರದವ್ರಿಗೆ VRLಗೆ ಹಾಕ್ತೀವಿ ಸರ್. VRLಇಂದ ಟ್ರಾನ್ಸ್ಪೋರ್ಟ್ ಮಾಡಿ ಅವ್ರು ಅಲ್ಲಿ VRL number ಹೇಳ್ತೀವಿ, ಅವ್ರು ಅಲ್ಲಿ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೊಳ್ಬೋದು ಸರ್. ಸರ್ ಅಡ್ವಾನ್ಸ್ ಇಲ್ಲ ಸರ್.
ಏನಾದ್ರು ಅಡ್ವಾನ್ಸ್ ಹಾಕಿದ್ರೆ ನೀವು ಕಳಿಸ್ಕೊಡ್ತೀರಾ? ಅದೇ
ನೀವು ಪೂರ್ತಿ ನಿಮ್ಗೆ ಯಾವ ಸೈಜ್ ಬೇಕಾದ್ರೂ ನೀವು ಹೇಳಿದರೆ ಅದಕ್ಕೆ ಅಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳ್ತೀವಿ. ಅಮೌಂಟ್ ಹಾಕಿದ್ರೆ ನಾವೇ ಅಲ್ಲಿ ಕಳಿಸ್ಕೊಡ್ತೀವಿ ಸರ್. ಇದರಲ್ಲಿ ಬಂದ್ಬಿಟ್ಟು 2x2ನಲ್ಲಿ 70 mm ಹೋಲ್ಸು ಇದಿದೆ, ಮತ್ತು ಇನ್ನೊಂದು ಇದೆ 55 mm ಹೋಲ್ಸ್ ಇದೆ ಸರ್. ರೈತರು ಯಾವ್ದು ಲೈಕ್ ಮಾಡ್ತಾರೆ ಅದನ್ನು ನಾವು ಇದು ಮಾಡೋದು ಸರ್.
ನೋಡಿ ಥಿಕ್ನೆಸ್ಸು ಇದು ಸ್ವಲ್ಪ ಕಡಿಮೆ ಇದೆ, ಇದು ಸ್ವಲ್ಪ ಥಿಕ್ನೆಸ್ಸು ಜಾಸ್ತಿ ಇದೆ.
ಓಕೆ, ಎರಡು ವೆರೈಟಿ ಇದೆ ಇದು.
ಇದು ಹಾಂ, ಎರಡು ವೆರೈಟಿ ಇದೆ.
ಎರಡು ವೆರೈಟಿ ಇದೆ
ಓಕೆ
ಬಟ್ ಇದು ರೇಟ್ ಡಿಫ್ರೆನ್ಸ್ ಇರುತ್ತೆ. ಹಾಂ, ರೇಟ್ ಡಿಫ್ರೆನ್ಸ್.
ಸರ್, ಈಗ ದಿನಕ್ಕೆ ಎಷ್ಟು ಪ್ರೊಡಕ್ಷನ್ ತೆಗಿತಾ ಇದ್ದೀರಾ?
ಸರ್. ನಮ್ಮಲ್ಲಿ 2000ರಿಂದ 2500 ಪೀಸು ಪರ್ ಡೇ ಪ್ರೊಡಕ್ಷನ್ ಆಗುತ್ತೆ ಸರ್.
ಪ್ರೊಡಕ್ಷನ್ ಆಗ್ತಾ ಇದೆ, ಡೈಲಿ ಸೇಲ್ ಆಗ್ತಿದೆಯಾ ಸರ್?
ಹೌದು ಸರ್, ಡೈಲಿ ಸೇಲ್ ಆಗುತ್ತೆ ಸರ್.
ಎಲ್ಲೆಲ್ಲಿಗೆ ಹೋಗ್ತಾ ಇದೆ ಸರ್?
ಸರ್, ನಮ್ಮ ಆಲ್ ಓವರ್ ಕರ್ನಾಟಕ, ಎಲ್ಲಿ ಧಾರವಾಡದಿಂದ ಹಿಡಿದು ಎಲ್ಲ ಕಡೆಯಿಂದಲೂ ಬರ್ತಾರೆ. ಬಟ್ ಕರ್ನಾಟಕ ಅಲ್ದಲ್ಲೇ ಕೇರಳ ಬರ್ತಾರೆ, ಮತ್ತು ಆಂಧ್ರದವ್ರು ಬರ್ತಾರೆ, ತಮಿಳ್ನಾಡವ್ರು ಬರ್ತಾರೆ, ಕರ್ನಾಟಕದಲ್ಲಿಂದ 4 ಸ್ಟೇಟಲ್ಲಿ ನಾವು ಜಾಸ್ತಿ ಇದು ಮಾಡ್ತಾಯಿದ್ದೀವಿ.
ಸರ್, ಈಗ ಮ್ಯಾಟ್ ಹಾಕಿದ್ರೆ ರೈತರುಗಳಿಗೆ ಏನು ಉಪಯೋಗ ಸರ್?
ಹೌದು ಸರ್. ಸರ್, ಅದು ಮೊದಲೇ ವುಡ್ಡಲ್ಲೆಲ್ಲ ಮಾಡ್ತಾಯಿದ್ರು. ಅದು ಕುರಿ ನೆಂದು ಬಂದ್ಬಿಟ್ಟು ವುಡ್ಡು ನೆಂದೋಗ್ತಾಯಿತ್ತು, ಅದು ಬೆಂಡ್ ಬಂದು ಕಾಲೆಲ್ಲ ಸಿಗಾಕೊಂಡು ಮುರಿದೋಗ್ತಾಯಿತ್ತು. ಅದಕ್ಕೆ ಒಂದು ಕುರಿ ಇದಾದ್ರೂ ಒಂದು ಕಾಲು ಕಟ್ಟಾದ್ರೂ ಅವ್ರಿಗೆ ತುಂಬ ಲಾಸ್ ಆಗ್ತಾಯಿತ್ತು. ಇದು ಪ್ಲಾಸ್ಟಿಕಲ್ಲಿ ಮಾಡಿದ್ದು ಬಿಟ್ಟು ನಾವು ತಯಾರು ಮಾಡೋಕ್ಕೆ ಶುರು ಮಾಡಿದ್ವಿ. ಆವಾಗಿಂದ ಇದು ಮುರಿದೋಗಲ್ಲ ಅಂತ ಹೇಳ್ಬಿಟ್ಟು ಜನ ತುಂಬ ಇಷ್ಟಪಡ್ತಾ ಇದ್ದಾರೆ ಸರ್.
ಸರ್, ಈಗ ಎಷ್ಟು ವರ್ಷದಿಂದ ನೀವು ತಯಾರಿಕೆ ಮಾಡ್ತೀರಾ
ಸರ್, 8 ವರ್ಷದಿಂದ ಮಾಡ್ತಾಯಿದ್ದೀವಿ. ಇವತ್ತವರೆಗೂ ಯಾರೂ ಮುರಿದೋಗಿದೆ ಅಂತ ಯಾರೂ ಬಂದಿಲ್ಲ ಸರ್.
ಸರ್? ಈ ಮ್ಯಾಟ್ ಹಾಕ್ಸ್ಕೊಳ್ಳೋದ್ರಿಂದ ಅವ್ರಿಗೆ ಏನೇನೆಲ್ಲ ಪ್ರಯೋಜನ ರೈತರುಗಳಿಗೆ?
ಹೌದು ಸರ್. ಸರ್, ಡೈಲಿ ಕಸ ಗುಡ್ಸೋ ಇದಿರಲ್ಲ ಒಂದು, ಮತ್ತು ಅದನ್ನು ಸ್ಟೋರೇಜ್ ಮಾಡ್ಕೋಬೋದು ಗೊಬ್ಬರನ. ಅದನ್ನೆಲ್ಲ ಮಾರ್ಕೊಳ್ಳೋ ಟೈಮಿಗೆ ಕ್ಲೀನ್ ಮಾಡ್ಕೊಂಡ್ರೆ ಸಾಕು, ಯಾವುದೇ ರೀತಿ ಗಲೀಜಾಗೋದಿಲ್ಲ ಈ ಮ್ಯಾಟ್ಗಳು, ಮತ್ತು ಮುರಿದೋಗೋದಿಲ್ಲ. ಮತ್ತು ಮರದ್ದಾದರೆ ಮುರಿದೋಗ್ತಾಯಿತ್ತು, ಕಾಲು ಸಿಹಿ ಹಾಕೊಂಡ್ರೆ ಪ್ರಾಬ್ಲಮ್ ಬರ್ತಾಯಿತ್ತು. ಅದಕ್ಕೋಸ್ಕರ ಈ ಥರ ತಯಾರು ಮಾಡಿ A1 ಕ್ವಾಲಿಟಿನಲ್ಲಿ ನಾವು ತಯಾರು ಮಾಡ್ತಾಯಿದ್ದೀವಿ. ಅದರಿಂದ ರೈತರ ರೆಸ್ಪಾನ್ಸ್ ಜಾಸ್ತಿ ಇದೆ. ಎಲ್ಲರೂ ಬಂದು ಇಲ್ಲಿಂದಲೇ ತಗೊಂಡೋಗ್ಲಿ ಅಂತ ನಾವು ತಯಾರು ಮಾಡ್ತಾಯಿದ್ದೀವಿ.
ಸರ್, ನಮ್ಮ ಚಾನಲ್ ಮುಖಾಂತರ ಬಂದು ತಗೊಳ್ಳೋರಿಗೆ ಏನು ಆಫರ್ ಕೊಡ್ತೀರಾ?
ಹಾಂ ಸರ್. ಸರ್, ನಿಮ್ಮ ಚಾನಲ್ ಮುಖಾಂತರ ಬಂದವ್ರಿಗೆ ತುಂಬ ಕಡಿಮೆ ರೇಟಲ್ಲಿ ನಾವು ಹಾಕ್ಕೊಡ್ತೀವಿ ಸರ್.
ಓಕೆ ಸರ್, ಇದೇನು ಸರ್ ಇದು?
ಸರ್, ಕುರಿ ಮತ್ತು ಮೇಕೆಗಳು ಮೇವು ಹಾಕೋದಕ್ಕೆ ಬೇಷನ್ ರೆಡಿ ಮಾಡ್ತಾಯಿದ್ದೀವಿ.
ಓಕೆ,
ಇದು ಯಾವ ಕಲರ್ ಬೇಕಾದ್ರೂ ಮಾಡ್ಕೊಡ್ತೀವಿ, 4 ಕಲರ್ ಮಾಡ್ತೀವಿ ಇದು. ಮತ್ತು ಹಂದಿಗಳಿಗೂ ಸಹಿತ ಯೂಸ್ ಮಾಡ್ತಾರೆ.
ಹಾಂ, ಮೇವು.
ಮತ್ತು ಮಾರ್ಕೆಟಲ್ಲಿ ಡೀಲರ್ಗಿಂತ ಕಡಿಮೆ ರೇಟಲ್ಲಿ ನಾವು ಫ್ಯಾಕ್ಟ್ರಿಯಿಂದಲೇ ಡೈರೆಕ್ಟಾಗಿ ರೈತರುಗಳಿಗೂ ಕೊಡ್ತಾಯಿದ್ದೀವಿ ಸರ್.
ಓಕೆ, ಏನು ಸೈಜ್ ಇದೆ ಸರ್ ಇದು?
ಸೈಜು 1 ಅಡಿಗೆ 4 ಅಡಿ ಇದೆ ಸರ್.
4 ಅಡಿ
ಒಂದು ಬೇಷನಲ್ಲಿ 3ರಿಂದ 4 ಕುರಿಗಳು ಮೇಕೆಗಳು ಮೇಯ್ಬೋದು ಸರ್. ಇದು
ಮೇಯ್ಬೋದು. ಓಕೆ, ಕ್ವಾಲಿಟಿ ಆಗಿದೆ ಸರ್ ಇದು.
ಕ್ವಾಲಿಟಿ A1 quality sir. ಹೆಂಗೆ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ. 24 ಅವರ್ಸ್ ಫ್ಯಾಕ್ಟ್ರಿ ಓಡ್ತಾ ಇರುತ್ತೆ. ಎನಿ ಟೈಮ್ ಬಂದ್ಬಿಟ್ಟು ನೀವು ಏನಾರು ಹೊಡೆದವ್ರೆ ನಾವು ಎಕ್ಸ್ಚೇಂಜ್ ಪೀಸ್ ಕೊಡ್ತೀವಿ.
ಓಕೆ, ಯಾವಾಗ ಬೇಕಾದ್ರೂ ಬಂದರೂ
ಹೌದು, ಯಾವ ಬೇಕಾದ್ರೂ ನಮ್ಮದೇ ಪೀಸ್ ಇದ್ದರೆ ಮಾತ್ರ. ಮತ್ತು 2 ವರ್ಷ ಗ್ಯಾರಂಟಿ ಕೊಡ್ತೀವಿ, ಆದರೆ 2 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್.
2 ವರ್ಷ ಗ್ಯಾರಂಟಿ.
ಕ್ಲೀನಿಂಗ್ ನೀರು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು, ಮತ್ತು ಡ್ರೈ ಆಗುತ್ತೆ. ಅದೇ ಕಬ್ಬಿಣದಾದರೆ ಒರೆಸಿರೋ ಅದು ಅಲ್ಲೆಲ್ಲ ತುಕ್ಕು ಹಿಡಿತಾ ಇರ್ತದೆ. ಅದೇನಾದ್ರು ತುಕ್ಕು ಹಿಡಿದ ತಿಂದರೆ ಅದನ್ನು ತಿರ್ಗಾ ಅಲ್ಲೆಲ್ಲ ಒಳಗಡೆ ಎಲ್ಲ ಇನ್ಫೆಕ್ಷನ್ ಆಗಿ ಎಲ್ಲ ಇದಾಗುತ್ತೆ. ಅದು ಪ್ಲಾಸ್ಟಿಕಲ್ಲಿ ಅದಕ್ಕೆ ಹಿಂಗೆ ಕ್ಲೀನ್ ಮಾಡಿ ಹಂಗೆ ಒರೆಸ್ಕೊಬಿಟ್ಟು ಹಂಗೆ ಡ್ರೈ ಆಗಿರುತ್ತೆ. ಮಾರ್ಕೆಟ್ಗಿಂತ ತುಂಬ ಕಡಿಮೆ ಇದರಲ್ಲಿ ಕೊಡ್ತೀವಿ ಸರ್. ಹೋಲ್ಸೇಲ್ ರೇಟಲ್ಲಿ ಕೊಡ್ತಾಯಿದ್ದೀವಿ. ಅವರು ಡೀಲರ್ಗಳು ತಗೊಂಡು ಅದಕ್ಕೆ ಒಂದು ಡಬಲ್ ಮಾಡ್ಕೊಂಡು ಕಸ್ಟಮರ್ಗೆ ಇದು ಮಾಡ್ತಾರೆ. ಅದರಿಂದ ರೈತರುಗಳಿಗೆಲ್ಲ ನಾವೇ ಡೈರೆಕ್ಟಾಗಿ ಪರಿಚಯ ಮಾಡ್ಕೊಂಡು ಅವ್ರಿಗೋಸ್ಕರ ಇದು ಮಾಡ್ತಾಯಿದ್ದೀವಿ ಸರ್. ಮಾರ್ಕೆಟಲ್ಲಿ ಮಾರೋದಕ್ಕಿಂತ ಒಂದು 300 ರೂಪಾಯಿಗೆ ನಮ್ಮ ಹತ್ರ ಕಡಿಮೆ ಸಿಕ್ಕುತ್ತೆ ಸರ್.
ಹಾಂ, 300 ರೂಪಾಯಿ.
300 ರೂಪಾಯಿವರೆಗೂ ಕಮ್ಮಿ ಸಿಕ್ಕುತ್ತೆ ಸರ್.
ಓಕೆ, ಇಲ್ಲೇ
ಇಲ್ಲೇ ಬಂದು ನಮ್ಮ ಹತ್ರ ಬಂದು ತಗೊಂಡು ಹೋಗ್ಬೇಕು. ರೆಡ್ ಕಲರಲ್ಲಿ ಕೊಡ್ತೀವಿ, ಬ್ಲೂ ಕಲರ್ ಕೊಡ್ತೀವಿ, ಗ್ರೀನ್ ಕಲರಲ್ಲಿ ಕೊಡ್ತೀವಿ, ಬ್ಲ್ಯಾಕ್ ಕಲರಲ್ಲಿ ಕೊಡ್ತೀವಿ, ಯೆಲ್ಲೋ ಕಲರಲ್ಲಿ ಕೊಡ್ತೀವಿ ಸರ್.
ಓಕೆ, ನಾಲ್ಕು ಕಲರು ಸಿಗುತ್ತೆ.
4-5 ಕಲರಲ್ಲಿ ಮಾಡಿಕೊಡ್ತೀವಿ ಸರ್.
ನಮ್ಮ ಹೆಸರು ಸೊನ್ನಪ್ಪ ಅಂತ, ಹೊಸೂರಿಂದ ಬಂದಿದ್ದೀವಿ.
ಹ್ಞೂ. ಓಕೆ.
ಇಲ್ಲಿ ಅದು ಕುರುಗಳು ಮೇಯ್ಸೋಕೆ ಕ್ರೇಟ್ ತಗೊಂಬರಕ್ಕೆ ಹೋಗಿದ್ದೀವಿ, ಬಂದಿದ್ದೀವಿ.
ಹ್ಞೂ ಹ್ಞೂ.
ಚೆನ್ನಾಗೈತೆ ಕ್ವಾಲಿಟಿ, ಅದಕ್ಕೆ ಇಲ್ಲಿ ಬುಕ್ ಮಾಡಿ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೀವಿ. ಚಿಕ್ಕ ಫಾರಮ್ ಇಲ್ಲ ಸರ್, ರೈತರು ನಮ್ಗೆ ಬಾಡಿಗೆ ಕೊಟ್ಟಿರೋದು, ಸರ್.
ಓಕೆ, ನಿಮ್ಮದು ಫಾರಮ್ ಇದೆಯಾ? ಹ್ಞೂ. ಬಾಡಿಗೆ ಕೊಟ್ಟಿರೋ. ಓಕೆ, ಹೊಸೂರಿಂದ ಬಂದಿರೋ.
ಹೊಸೂರಿಂದ ಬಂದಿದ್ದೀವಿ
ಏನು ಸೈಜ್ ತಗೊಳ್ತಾ ಇದ್ದೀರಾ, ಎಷ್ಟು ತಗೊಳ್ತಾ ಇದ್ದೀರಾ?
ಸರ್. 145 ಪೀಸು, 2 ಅಡಿ ಸರ್.
ಹ್ಞೂ. ಓಕೆ.
ಒಂದು ಪೀಸ್ ಬಂದು 2 ಅಡಿ, 145 ಪೀಸ್ ಸರ್.
ಹ್ಞೂ. ನೋಡಿದ್ರೆ ನೀವು ಕ್ವಾಲಿಟಿ ಎಲ್ಲ ಹೆಂಗಿದೆ ಅಂತ?
ಕ್ವಾಲಿಟಿ ಚೆನ್ನಾಗೈತೆ ಸರ್, ಕ್ವಾಲಿಟಿ ಚೆನ್ನಾಗೈತೆ ಸರ್.
ಚೆನ್ನಾಗಿದೆ. ಓಕೆ, ಏನು ಅನಿಸುತ್ತೆ ನಿಮಗೆ ಇಲ್ಲಿ ತೊಗೊಂಡೋಗ್ತಾ ಇದ್ರಿ ಹೋಲ್ಸೇಲಾಗಿ ಬಂದು?
ಇಲ್ಲ, ಹೋಲ್ಸೇಲ್ ಅಂದರೆ ಒಂದೇ ಕಂಪ್ನಿಯಲ್ಲಿ ಎಲ್ಲ ಸಿಗ್ತದಲ್ಲ, ಮೇವುದು ಎಲ್ಲ ಸಿಗ್ತದೆ ಒಂದೇ.
ಹ್ಞೂ ಹ್ಞೂ.
ಇಲ್ಲಿಗೆ ಬಂದರೆ ಬೆನಿಫಿಟ್ ಚೆನ್ನಾಗಿರ್ತದೆ. ಎಷ್ಟು ಪೀಸ್ ಬೇಕಾದರೂ ತಗೋಬೋದು, ಒಳ್ಳೆ ಅನುಕೂಲ ಐತೆ.